ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಸಂಸ್ಕಾರ. ಇವತ್ತು ದಸರಾ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಗ್ರಾಮ ದೇವತೆಯ ದುರ್ಗಾದೇವಿ ದೇವರ ಒಂದು ಪಲ್ಲಕ್ಕಿ ಉತ್ಸವವನ್ನು ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಯಾವ ರೀತಿ ನಡೀತಿದೆ, ಯಾವ ರೀತಿ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಾರೆ ಅನ್ನೋದನ್ನು ನೀವು ನೋಡೋಣ ಬನ್ನಿ ಈಗ. ದಸರಾ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಗ್ರಾಮ ದೇವತೆಯ ಪಲ್ಲಕ್ಕಿ ಉತ್ಸವವನ್ನು ನೀವು ನೋಡ್ತಾ ಇದ್ದೀರಿ ಶ್ರೀ ದುರ್ಗಾದೇವಿ ಮಂದಿರದ ಹತ್ತಿರ. ಇದಕ್ಕೆ ಬಂದೇನ ಇನ್ನೊಮ್ಮೆ
ಇನ್ನೊಂದು
ಸೊ ಈಗ ಏನಾಗ್ತದೆ ಅಂದ್ರೆ ಪಲ್ಲಕ್ಕಿ ಉತ್ಸವ ಊರ ಸೀಮೆಯನ್ನ ಸುತ್ತಾಸಿ ಬರ್ತೈತಿ. ಊರ ಸೀಮೆ ಸುತ್ತಾಸಿ ಬಂದು ಆಮೇಲೆ ಊರಲ್ಲಿ ಮೆರವಣಿಗೆ ಆಗ್ತೈತಿ. ಅದನ್ನ ಆಮೇಲೆ ಕಂಟಿನ್ಯೂ ನೋಡೋಣಂತ ಮನಿ ಕಡೆ ಹೋಗಿ. ನಾವೀಗ ಬನ್ನಿ ತಗೊಂಬರಾಕ ಇವತ್ತ ದಸರಾ ಪ್ರಯುಕ್ತವಾಗಿ ಬನ್ನಿ ಎಲ್ಲರೂ ಕೊಡ್ತೋಳದು ಮಾಡ್ತೀವಲ್ಲ, ಅದ್ರ ಸಂಬಂಧ ನಾವು ನಮ್ಮ ಹೊಲ್ದಾಗ ಬನ್ನಿ ಗಿಡ ಐತಿ, ಬನ್ನಿ ಮರ ಐತಿ. ಸೊ ಹೋಗಿ ಎಲ್ಲರೂ ಬನ್ನಿಯನ್ನು ತೊಗೊಂಡ್ ಬರ್ತೀವಿ. ಆಮೇಲೆ ಅದನ್ನ ಪೂಜಾ ಮಾಡಿ ಶಾಸ್ತ್ರೋಕ್ತವಾಗಿ ಎಲ್ಲರಿಗೆ ಬನ್ನಿಯನ್ನು ಹಂಚುವಂಥ ಕಾರ್ಯಕ್ರಮವನ್ನು ಇವತ್ತಿನ ಸಂಜೆಯಲ್ಲಿ ನಾವು ಮಾಡ್ತೀವಂತ. ಬರ್ರಿ, ಬನ್ನಿ ಗಿಡ ಅಲ್ಲಿ ಐತಿ, ನಮ್ಮ ಹೊಲ ಅಲ್ಲಿ ಐತಿ ಬನ್ನಿ ಗಿಡ. ಸೊ ಅಲ್ಲಿ ಹೋಗಿ ಬನ್ನಿ ತೊಗೊಂಬರೋಣಂತ. ಬನ್ನಿ ತೊಗೊಂಬರಾಕ ಬಂದಿದ್ದು, ಬನ್ನಿ ಗಿಡ ಇಲ್ಲೇ ಐತಿ. ಅಲ್ಲಿ ಸೇವಿನ ಸಿಕ್ಕು. ಸೊ ಇಲ್ಲೇ ಕುಂತ ಟೈಮ್ ಪಾಸ್ ಮಾಡತ್ತವು. ನಮ್ಗೆಲ್ಲರಿಗೂ ಒಂದೊಂದು ದಾವು ಈಗ ಸೇವಿನ. ನಿಮಗೂ ಬೇಕಂದ್ರ ಪ್ಯಾರನ್ನ ಇಲ್ಲಿದಾವು. ಸೊ ಯಾರಿಗೆ ಯಾವ್ದು ಪಸಂದ್ ಬರ್ತೈತಿ ಅದನ್ನ ನೀವೇ ತೊಗೊಂಡು ತಿನ್ಬೋದು ಅಂತ. ಸೊ ಈಗ ಎಂಟ್ರಿ ಹೊಡೆದ ಬನ್ನಿ ತರಾಕ ಬಂದಾನು. ಈಗ ನೋಡ ನಮ್ಮ ವಿವೇಕ್ ಅವರು ಬನ್ನಿ ಮರದ ಕೆಳಗ ಬನ್ನಿ ಕುಯ್ಯತವರು, ಬನ್ನಿ ತಪ್ಪಲ. ಸೊ ಇವತ್ತ ಇದು ಬನ್ನಿ ಏನಕ್ಕೈತೆ ಅಂದ್ರೆ ಬಂಗಾರ ಈಗ ಪರಿವರ್ತನೆ ಆಗಿ ಎಲ್ಲರಿಗೆ ಅರ್ಪಣೆಯನ್ನು ಮಾಡ್ತಾರೋ. ನಾವು ನೀವು ಬಂಗಾರದಂಗಿರು ಅಂತ ಎಲ್ಲರೂ ಹೇಳ್ತಾರೋ. ಸೊ ಎಲ್ಲರಿಗೂ ಬನ್ನಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನೀವು ಬನ್ನಿ ತಗೊಂಡ ಬಂಗಾರದಂಗಿರು ಅಂತ. ನಿಂದ್ರ ಸರ್ ಅವರು.
ಏ ರಸ್. ಇವ ನವೀನ್ ರೀ ಸಾವ್ಕಾರ, ಇವ ತೆಂಗಿನಕಾಯಿ ಹೊಡ್ಯಾಕ ಎಕ್ಸ್ಪರ್ಟ್ ಅದಾನು ನೋಡ್ರಿ ಬೇಕಾದ್ರೆ ಇಲ್ಲಿ. ಭಾರಿ ಹೊಡಿತಾನ ತೆಂಗಿನಕಾಯಿ. ಗುತ್ತಿಗೆ ಏನಾರು.